ಪತಂಜಲಿಯ 7 ಹೆಡೆಗಳ ಹೆಸರು ಮತ್ತು ಅವುಗಳ ಗುಣ ನಿಮ್ಗೆ ಗೊತ್ತಿದೆಯೇ? ಎಲ್ಲ ಯೋಗ ಬಂಧುಗಳಿಗೂ ಯೋಗ ಮಯಸ್ಕರ ಚಾನಲ್ಗೆ ಸ್ವಾಗತ. ನಾನು ಪ್ರಭಾಕರ್ ಶರ್ಮಾ. ಕಳೆದ ವಿಡಿಯೋದಲ್ಲಿ ನಾವು ಪತಂಜಲಿ ಮಹರ್ಷಿಗಳ ಪರಿಚಯವನ್ನು ಮಾಡಿಕೊಂಡಿದ್ವಿ. ಇವತ್ತು ಇನ್ನೂ ಸ್ವಲ್ಪ ತಿಳ್ಕೊಳ್ಳೋಣ. ಪತಂಜಲಿ ಮಹರ್ಷಿಗಳ ತಲೆಯ ಮೇಲಿರುವ 7 ಹೆಡೆಗಳ ಹಾವು ಅಥವಾ ಸರ್ಪದ ಹೆಡೆಗಳ ಹೆಸರು ನಿಮ್ಗೆ ಗೊತ್ತಿದೆಯಾ? ಅವು ಏನು ಸೂಚಿಸುತ್ತವೆ? ಪತಂಜಲಿ ಅಥವಾ ಆದಿಶೇಷನ ಮೊದಲನೆಯ ಹೆಡೆಯ ಹೆಸರು ವಾಸುಕಿ. ಇದನ್ನು ನಾವು ಸಮುದ್ರ ಮಂಥನ ಕಾಲದಲ್ಲಿ ಕಾಣಬಹುದಾಗಿದೆ. ಇದು ಶಕ್ತಿಯ ಸಂಕೇತ. ಅಷ್ಟು ಶಕ್ತಿ ಅಥವಾ ಬಲವಾಗಿದ್ದರೆ ಮಾತ್ರ ಒಂದು ಸಮುದ್ರ ಅಥವಾ ಒಂದು ಪರ್ವತವನ್ನು, ಮೇರು ಪರ್ವತನ ಕಡಿಯಲಿಕ್ಕೆ ಸಾಧ್ಯವಾಗುತ್ತೆ. ಇನ್ನು ಎರಡನೆಯದು ಅನಂತ. ಅನಂತ ಅಂದರೆ ಅಂತ್ಯವೇ ಇಲ್ಲದ್ದು, ಯಾವಾಗಲೂ ಶಾಶ್ವತವಾಗಿರೋದು. ಹಾಗಾಗಿ ಅದು ಚಿರಂಜೀವಿ ಅಂತ ಹೇಳ್ಬೋದು. ಇದಕ್ಕೆ ಚಿರಂಜೀವಿ ಅದು. ಇದಕ್ಕೆ ಉದಾಹರಣೆ ಅಂದರೆ ಕಾಲ, ಸಮಯ. ಸಮಯಕ್ಕೆ ಅಂತ್ಯ ಇದೆ, ಸಮಯಕ್ಕೆ ಅಂತ್ಯವೇ ಇಲ್ಲ, ಅದು ಯಾವಾಗಲೂ ಶಾಶ್ವತ. ಸಮಯ ಅಥವಾ ಕಾಲ ಓಡ್ತಾನೆ. ಪತಂಜಲಿ ಮಹಾಮುನಿಯ ಮೂರನೆಯ ಹೆಡೆಯ ಹೆಸರು ತಕ್ಷಕ. ಇದು ರಕ್ಷಣೆಯನ್ನು ಪ್ರತಿನಿಧಿಸುತ್ತದೆ. ಮತ್ತು ತಕ್ಷಕನ ಉಲ್ಲೇಖ ಎಲ್ಲಿ ಬರುತ್ತೆ? ಮಹಾಭಾರತದ ಜನಮೇಜಯ ಮಾಡುವ ಸರ್ಪಯಜ್ಞದಲ್ಲಿ ನಮಗೆ ಇದು ಕಂಡುಬರುತ್ತದೆ. ಇನ್ನು ಪತಂಜಲಿ ಮಹಾಮುನಿಯ ನಾಲ್ಕನೆಯ ಹೆಡೆಯ ಹೆಸರು ಕಾಲಿಯ. ಈ ಕಾಲಿಯ ಮರ್ದನ ನಾವು ಕೇಳಿದ್ವಿ, ಕೃಷ್ಣನ ಜೀವನದಲ್ಲಿ ಇದು ಬರುವಂಥದ್ದು ಉಲ್ಲೇಖ ಇದೆ. ಇದೇನು ಸೂಚಿಸುತ್ತದೆ ಅಂದರೆ ದುಷ್ಟತನವನ್ನು ಎದುರಿಸಿ ಗೆಲ್ಲಬೇಕು ಅಥವಾ ಜಯ ಮಾಡಿಸುವ ಅಥವಾ ಜಯಿಸುವ ಅಥವಾ ವಿಜಯವಾಗುವ ಸಂದರ್ಭ ಅಥವಾ ಸಾಮರ್ಥ್ಯ, ಗೆಲ್ಲುವ ಸಾಮರ್ಥ್ಯವನ್ನು ಇದು ನಮಗೆ ತೋರಿಸುತ್ತೆ. ಐದನೆಯ ಹೆಡೆಯ ಹೆಸರು ನಾಗ. ಇದು ಸೌಂದರ್ಯ ಮತ್ತು ಅನುಗ್ರಹದ ಪ್ರತೀಕವಾಗಿದೆ. ಇನ್ನು ಆರನೆಯದು ಧನಂಜಯ. ಇದು ಜ್ಞಾನ, ಸಮೃದ್ಧಿನ ಪ್ರತಿನಿಧಿಸುತ್ತದೆ. ಪತಂಜಲಿ ಅಥವಾ ಆದಿಶೇಷನ ಏಳನೆಯ ಹೆಡೆಯ ಹೆಸರು ಶಂಖಪಾಲ. ಇದು ಆಧ್ಯಾತ್ಮಿಕ ಧ್ವನಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಶಂಖಧ್ವನಿಯನ್ನು ಕೂಡ ಪ್ರತಿನಿಧಿಸುತ್ತದೆ. ಶಂಖನಾದವನ್ನು ಮಾಡ್ತೇವೆ. ಆ ಶಂಖನಾದ ಮಾಡಿದಾಗ ನಮಗೆ ಮನಸ್ಸಿಗೆ ಎಷ್ಟು ಹಿತ ಅನಿಸುತ್ತೆ ಮತ್ತು ಶಂಖಧ್ವನಿ ಬೃಹದಾಕಾರವಾಗಿರುತ್ತದೆ. ಆದಿಶೇಷನ ಶಿರೋಭಾಗ ಅಥವಾ ಸಂಪೂರ್ಣ ತಲೆಯು ಅಥವಾ ಸಂಪೂರ್ಣ ಹೆಡೆಗಳು ಜೀವನದ ವೈಶಾಲ್ಯತೆಯನ್ನು, ಸಂಕೀರ್ಣ ಮನೋಭಾವವನ್ನು ಮತ್ತು ಜೀವನಕ್ಕೆ ಅಗತ್ಯವಾದ ದೃಷ್ಟಿಕೋನ ಮತ್ತು ಗುಣಗಳನ್ನು ಇವುಗಳನ್ನು ಸೂಚಿಸುತ್ತವೆ. ಯೋಗ ಮಯಸ್ಕರ ಯೋಗ ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.